ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ದಿನಕ್ಕೆ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದ್ದಂಥ ವ್ಯಕ್ತಿಗೆ ಕೈಯಲ್ಲಿ ಅಮ್ಮನ ಒತ್ತಾಯಕ್ಕೆ ಅಪ್ಪ ಕೊಡ್ತಿದ್ದು ಒಂದು ಸಾವಿರ ರೂಪಾಯಿ. ಎಲ್ಲಿ ಸಾಕು ಜೀವನ? ಹೆಂಡತಿ, ಅದರಲ್ಲಿ ಮಗು ಆಯಿತು. ತುಂಬ ಕಷ್ಟದ ಜೀವನ ನಡೆಸಲಿಕ್ಕೆ ಕೊಟ್ಟರು. ಅಕ್ಕಿ ಇಲ್ಲ, ಬೇಳೆ ಇಲ್ಲ. ಇದು ಜನಸಾಮಾನ್ಯರ ಬದುಕು. ಆ ಬದುಕಿನಲ್ಲಿ ರಘುವೀರ ಪಟ್ಟ ಪಾಡು ಇದೆಯಲ್ಲ, ಅದನ್ನು ನಂತರ ಹೇಳ್ತಾ ಹೋದ. ಒಂದು ದಿವಸ ರಾತ್ರಿ ಮಗು ಜೋರಾಗಿ ಅಳ್ತಾ ಇತ್ತು. ಅದಕ್ಕೆ ಹಸಿವಾಗಿರಬೇಕು, ಸ್ವಲ್ಪ ನೀರು ಕುಡಿಸಿದರೆ ಹೊಟ್ಟೆ ತುಂಬ್ತದೆ ಅಂತೇಳಿ ನೀರು ಕುಡಿಸಿದೆ. ಮಗು ಅಳು ನಿಲ್ಲಿಸಲಿಲ್ಲ. ಎಷ್ಟು ರಚ್ಚೆ ಹಿಡಿದು ಅಳ್ತಾ ಇತ್ತಂದರೆ ಅಕ್ಕಪಕ್ಕದ ಮನೆಯವರೆಲ್ಲ ಓಡ್ಕೊಂಬಂದರು. ಓಡ್ಕೊಂಬಂದು ಏನಂತ ನೋಡಿದರೆ ಅಲ್ಲಿ ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಮಗುವಿಗೆ ಕೊಡಲಿಕ್ಕೆ ಸರಿ ಸಿರಿಲ್ಯಾಕಿಲ್ಲ, ಏನೂ ಇಲ್ಲ. ಒಬ್ಬ ಸೈಕಲ್ ಎತ್ಕೊಂಡು ಹೋದ, ಒಬ್ಬ ಗೆಳೆಯ. ಆಪತ್ತಿಗೆ ಬಂದವರು ಗೆಳೆಯರೇ ಅವನಿಗೆ, ರಘುವೀರಿಗೆ. ಸೈಕಲ್ ಎತ್ಕೊಂಡೋಗಿ ಕ್ಯಾಶ್ ಫಾರ್ಮಸಿ ಅಂತೇಳಿ ಇದೆ ಇತ್ತು, ಟ್ವೆಂಟಿ ಫೋರ್ ಅವರ್ಸಲ್ಲಿ ಫಾರ್ಮಸಿಯಲ್ಲಿ ವರ್ಕ್ ಆಗ್ತಾಯಿತ್ತು. ಅಲ್ಲಿ ಹೋಗಿ ಸಿರಿಲ್ಯಾಕ್ ಅಂತ ತೊಗೊಂಡು ಬಂದು ಮಗುವಿಗೆ ಕೊಟ್ಟಾಗ ಮಗು ಅಳು ನಿಲ್ಲಿಸು ಅಂತೇಳಿ. ಇಷ್ಟೆಲ್ಲ ಇದ್ದು, ಎಲ್ಲ ಇತ್ತು, ಎಲ್ಲ ಇದ್ದು ಏನೂ ಇಲ್ಲದಾಗ್ಬಿಡ್ತು. ನಾನು ಆಗ ಹೇಳಿದ್ದ ಅದನ್ನೇ, ಯೋಗ ಯೋಗ್ಯತೆ ಕೂಡಿ ಬಂದಾಗ ಒಂದು ಅದ್ಭುತವಾದ ಸಿನಿಮಾ ಆಗುತ್ತೆ, ಕೂಡಿ ಬರದಿದ್ದರೆ ಇಂಥ ಒಂದು ಲೈಫ್ ಆಗುತ್ತೆ ಅಂತೇಳಿ. ಜೇಬು ತುಂಬ ತೂತು ಅಂತೇಳಿ ಆ ಪದ ಇಲ್ಲಿ ಅನ್ವಯ ಆಗುತ್ತೆ. ಹಾಗೆ ಜೀವನ ಮಾಡ್ತಾಯಿದ್ರು. ಏನು ಮಾಡೋದು ಅಂತ ಗೊತ್ತಾಗದೆ ಇದ್ದಕ್ಕಿದ್ದಾಗೆ ಅವಳು ಸಿಂಧು ತಮಿಳುನಾಡಿಗೆ ಚೆನ್ನೈಗೆ ಹೋಗ್ತಾರೆ. ಚೆನ್ನೈಗೆ ಹೋದರೆ ಅಲ್ಲಿ ಅವಕಾಶ ಬಂತು ಟಿ ವಿ ಸೀರಿಯಲ್ಗಳಲ್ಲಿ. ಯಾವ ರೀತಿ ಮತ್ತೆ ಯೋಗ ಯೋಗ್ಯತೆ ಕೂಡಿ ಬಂತು ಆಕೆಗೆ. ಯಾವ ರೀತಿ ಪ್ರಸಿದ್ಧಿಗೆ ಬಂದರಂದರೆ ನಾಲ್ಕು ಸೀರಿಯಲ್ಗಳಲ್ಲಿ ಎಟ್ ಎ ಟೈಮ್ ಆ್ಯಕ್ಟ್ ಮಾಡುವಂಥದ್ದು. ಅದು ಆ ನಾಲ್ಕು ಸೀರಿಯಲ್ಗಳು ಎಟ್ ಎ ಟೈಮ್ ಎಲ್ಲ ಚಾನಲ್ನಲ್ಲಿ ಬರ್ತಾಯಿತ್ತು, ಟೆಲಿಕಾಸ್ಟ್ ಆಗ್ತಾಯಿತ್ತು. ದುಡ್ಡು ಬಂತು, ಹೆಸರು ಬಂತು. ಇಲ್ಲಿ ತಂದೆ ಕೊಟ್ಟ ಪಾಲು ಏನೂ ಇರಲಿಲ್ಲ. ಇವನು ಆಕೆ ಕೊಟ್ಟ ದುಡ್ಡಿನಲ್ಲಿ ಬದುಕ್ತಾಯಿದ್ರು, ಸಿಂಧು ಕೊಟ್ಟ ದುಡ್ಡಿನಲ್ಲಿ ಬದುಕು ನಡೆಸ್ತಾ ಇದ್ದ. ಕೊನೆಗೆ ಇಲ್ಲಿ ಇಲ್ಲಿ ಏನು ಇದ್ದು ಪ್ರಯೋಜನ ಇಲ್ಲ ಅಂತ ಈತನು ರಘುವೀರ್ ಕೂಡ ಚೆನ್ನೈಗೆ ಹೋದರು. ಚೆನ್ನೈಗೆ ಹೋಗಿ ನಾನು ಈ ಕಥೆಯನ್ನು ಹೇಳ್ತಾ ಇರುವಾಗ ಚೈತ್ರದ ಪ್ರೇಮಾಂಜಲಿಗೂ ಇದಕ್ಕೇನು ಸಂಬಂಧ ಅಂತೇಳಿ ಬರ್ತಾ ಇರುವಾಗ ರಘುವೀರ್ ಅದರ ಹೀರೋ ಮತ್ತು ಹೀರೋನ ಕಥೆನೇ ಚೈತ್ರ ಪ್ರೇಮಾಂಜಲಿ ಕಥೆ ಆ ಥರ ಇರೋದಕ್ಕೆ ಪ್ಯಾರಲಲ್ ಆಗಿ ನಾನು ಹೇಳ್ತಾ ಹೋಗೋದು ಈ ಕಾರಣಕ್ಕೆ ರಘುವೀರ್ ಬದುಕನ್ನೇ ಹೇಳಿ.
ಚೈತ್ರದ ಪ್ರೇಮಾಂಜಲಿಯ ಸುಮ ಸುಮ ಸುಮ.
ಅಲ್ಲಿ ಹೋದಾಗ ಏನಾದರೂ ಟ್ರೈ ಮಾಡಿದೆ ರಘುವೀರ್, ನನಗಾದರೂ ಏನಾದರೂ ಕೆಲಸ ಸಿಗುತ್ತೆ ಏನೋ ಅಂತೇಳಿ. ಅಲ್ಲೂ ಕೆಲಸ ಸಿಗಲಿಲ್ಲ. ಇಲ್ಲಿಗೆ ಬಂದ. ಇಲ್ಲಿ ಬಂದು ನೋಡಿದರೆ ತುಂಬ ಜನ ಹೀಯಾಳಿಸ್ಲಿಕ್ಕೆ ಶುರು ಮಾಡಿದರು. ನಿನಗೆ ಯಾರು ಕೊಡ್ತಾರೋ ಅವಕಾಶ, ನೀನು ಒಳ್ಳೆ ತೆಳ್ಳಗಿದ್ದಿ, ಸ್ವಲ್ಪ ಸ್ವಲ್ಪ ದಪ್ಪ ಆಗು ಅಂತೇಳಿ. ಹೇಗೆ ದಪ್ಪ ಆಗೋದು? ಕೆಲವು ಫ್ರೆಂಡ್ಸ್ ಎಲ್ಲ ಸಜೆಷನ್ ಕೊಡಲಿಕ್ಕೆ ಶುರು ಮಾಡಿದರು. ನೀನು ಬೀರು ಬೀರು ಕುಡಿದ್ರೆ ಸ್ವಲ್ಪ ದಪ್ಪ ಆಗುತ್ತೆ ಅಂತೇಳಿ ಸಜೆಷನ್ ಕೊಟ್ಟರು. ನೋಡಿ, ಎಲ್ಲಿಂದ ಹೇಗೆ ದಾರಿ ತಪ್ಪುತ್ತೆ ಎಂಬುದಕ್ಕೆ ಇದೊಂದು. ಅವನ ಉದ್ದೇಶ ಇದ್ದಿದ್ದು ದಪ್ಪ ಆಗಬೇಕು, ಚೆನ್ನಾಗಾಗಬೇಕು, ನಾನು ಹೀರೋ ಥರ ಕಾಣಬೇಕು ಅಂತ. ಆ ತೆಳ್ಳಗೆ ಬೆಳ್ಳಗೆ ಕೃಷಾದ ಶರೀರನ ಸ್ವಲ್ಪ ನೋಡುವಂಗೆ ಮಾಡಬೇಕು ಅಂತ ಬೀರು ಕುಡ್ಲಿಕ್ಕೆ ಕೊಟ್ಟ. ಬೀರು ಕುಡಿದ್ರೆ ಆಯ್ತಪ್ಪ, ಆರು ತಿಂಗಳಲ್ಲಿ ಸ್ವಲ್ಪ ನೋಡುವಂಗೆ ಆದ. ಒಂದು ಆರಂಭದಲ್ಲಿ ನಾವು ಕುಡಿತೀವಿ, ಕ್ರಮೇಣ ಅದು ನಮ್ಮನ್ನು ಕುಡಿತದೆ. ರಘುವೀರಿಗೆ ಆದ್ದೇ ಅದು. ಈ ಈ ವಿಚಾರನ ಎಲ್ಲ ಘಟನೆಗಳನ್ನು ನನ್ನ ಹತ್ರ ಹೇಳಿದ್ದು ರಘುವೀರ್ ಅವರ ಸಿ ಎಂ ಪ್ಲಾಜಾದಲ್ಲಿ, ವುಡ್ಲ್ಯಾಂಡ್ ಸೋರ್ಸ್ ಪಕ್ಕದಲ್ಲಿದೆ, ಅವ್ರ ಸ್ವಂತದ್ದು ಅದು. ಅಲ್ಲಿ ಹೋಗಿರೋ ಒಂದು ಬೆಳಿಗ್ಗೆ ಆತ ಸಿಗ್ತಾನ ಇಲ್ವೋ ಅಂತ ನನಗೊಂದು ಡೌಟ್ ಇತ್ತು. ಆಗ ನಾನು ವಿಜಯ ಕರ್ನಾಟಕದಲ್ಲಿದ್ದೆ. ಹೋದೆ. ಹೋದರೆ ಆರು ಗಂಟೆ, ಬೆಳಗ್ಗೆ ಆರು ಗಂಟೆಗೆ ಆರು ಗಂಟೆಗೆ ಹೋದರೆ ಬೀರು ದಪ್ಪ ಮಾಡಿದ್ದು ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಎಫೆಕ್ಟ್ ಮಾಡಲಿಕ್ಕೆ ಹೊರಟಿತ್ತು. ಅಣ್ಣ, ನೀವು ಒಂಚೂರು ಏನಾದರೂ ಹಾಕ್ತೀರಾ? ಅಯ್ಯೋ, ಇದೇನಪ್ಪ ಆರು ಗಂಟೆಗೆ ಈ ಮನುಷ್ಯ ಹಿಂಗೆಲ್ಲ ಹೇಳ್ತಾನೆ, ಯಾವತ್ತೂ ಅದರ ಬಗ್ಗೆನೇ ಯೋಚನೆ ಮಾಡದೇ ಇರೋ ನನಗೆ. ಇಲ್ಲ, ಆದರೆ ಕಾಲು ಸೂಪು ತರಿಸ್ಲಾ, ಇಂಥದ್ದೆಲ್ಲ. ನನಗೆ ನಾನು ಮಾತಾಡಲಿಕ್ಕೆ ಹೋಗಿದ್ದೇ ಬೇರೆ, ಇವನು ಮಾತಾಡ್ತಿರೋದೇ ಬೇರೆ. ಸೊ ನಾನು ಸಬ್ಜೆಕ್ಟ್ಲಿಗೆ ಬರಲೇಬೇಕಾಗಿತ್ತು. ಮಾತಾಡ್ತಾ ಮಾತಾಡ್ತಾ ಈ ಚೆನ್ನೈ ಅದು ಇದೆಲ್ಲ ಮಾತಾಡಿಕೊಂಡು ಸಬ್ಜೆಕ್ಟಿಗೆ ಬಂದಿರೋದು ಅಲ್ಲಿ ಈ ವಿಷಯನ ಹೇಳಿ ಎಲ್ಲನ ಹೇಳಿರೋದು. ಸೊ ಒಂದು ರಘುವೀರ್ ಎಸ್ಟೇಟ್ನಲ್ಲಿ, ಇನ್ನೊಂದು ಸಿ ಎಂ ಪ್ಲಾಜಾದಲ್ಲಿ ಏನು ಹೇಳಿದನೋ ಅದನ್ನಷ್ಟನ್ನು ಸೇರಿಸ್ಕೊಂಡು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬರೆದೆ. ಅದು ತುಂಬ ಜನ ಲೈಕ್ ಮಾಡಿದರು ಆ ಆರ್ಟಿಕಲನ್ನು. ಆ ಆರ್ಟಿಕಲನ್ನು ಲೈಕ್ ಮಾಡಿದ್ದಾರೆ. ಆದರೆ ಚೈತ್ರದ ಪ್ರೇಮಾಂಜಲಿ ಅಂತ ಸಿನಿಮಾದ ಹೀರೋ ಈ ದುರಂತ ಬದುಕು ಅಂತ ವ್ಯಥೆಪಟ್ಟಿದ್ದೆ ತುಂಬ ಜನ ವ್ಯಥೆಪಟ್ಟರು. ಅದು ಗೊತ್ತು ರಘುವೀರಿಗೆ, ತಾನು ಏನಾಗಿದ್ದೇನೆ ಅಂತೇಳಿ ಗೊತ್ತು. ಆದರೆ ಆತನಿಗೊಬ್ಬ ಚಡ್ಡಿ ದೋಸ್ತಿದ್ದ, ಹ್ಯಾಟ್ರಿಕ್ ಸೂರ್ಯ ಅಂತ ಅವನ ಹೆಸರು, ಹ್ಯಾಟ್ರಿಕ್ ಸೂರ್ಯ. ಆತನ ಎಲ್ಲ ಏಳು ಬೀಳುಗಳಲ್ಲಿ ಭಾಗಿಯಾಗಿದ್ದ ಆತ ಈಗಲಿದ್ದಾನೆ. ಯಾವುದು ರಘುವೀರಿಗೆ ಸಂಬಂಧಪಟ್ಟ ತುಂಬ ಕಾರ್ಯಕ್ರಮಗಳನ್ನು ತಿಂಗಳಿಗೆ ಒಂದು ಎರಡು ಮೂರು ಕಾರ್ಯಕ್ರಮಗಳನ್ನು ಮಾಡ್ತಾನೆ ಇರ್ತಾನೆ ಆತ. ನಾನು ಆತಂತ ಒಂದೇ ಒಂದು ಪ್ರಶ್ನೆ ಹೇಳೋದು, ಕೋಟ್ಯಾಧಿಪತಿ ಆತ, ನಿನಗೇನು ಬೇಕು ಅಂತ ಅನಿಸಿಲ್ವಾ, ಕೇಳಿಲ್ವಾ ಅವನ ಹತ್ರ? ಇಲ್ಲ ಇಲ್ಲ, ನಾನು ಕೇಳಿಲ್ಲ ಅಂತ.
ಇದೇ ಇನ್ಸಿಡೆಂಟ್ ಹಿಂದೊಮ್ಮೆ ಆಗಿತ್ತು. ರಾಜ್ಕುಮಾರಿಗೆ ತಿಪಟೂರಿನಲ್ಲಿ ಒಬ್ಬರು ಫ್ರೆಂಡ್ ಇದ್ದಾರೆ, ರಾಮಸ್ವಾಮಿ ಅಂತೇಳಿ. ಅವ್ರ ಹತ್ರ ನಾನು ಇದೇ ಪ್ರಶ್ನೆ ಕೇಳಿದ್ದೆ, ರಾಜ್ಕುಮಾರ್ ಅಂತ ರಾಜ್ಕುಮಾರ್ ಇದ್ಕೊಂಡು ನೀವೊಂದು ಈ ಪುಟ್ಟ ಮನೆಯಲ್ಲಿದ್ದೀರಲ್ಲಪ್ಪ, ಹೆಂಗೆ ಏನೂ ಕೇಳಲಿಲ್ವ ನೀವು ಅಂತ. ಏನೂ ಕೇಳಲಿಲ್ಲ, ನಾನು ರಾಜ್ಕುಮಾರ್ ಸ್ನೇಹವನ್ನು ಮಾತ್ರ ಕೇಳಿದ್ದು, ಅದು ನನಗೆ ಸಿಕ್ಕಿದೆ, ಸಾಕು, ಅಷ್ಟಕ್ಕಿಂತ ದೊಡ್ಡ ಬೇರೆ ಏನೂ ಬೇಕಾಗಿಲ್ಲ ಅಂತ ತಿಪಟೂರು ರಾಮಸ್ವಾಮಿ ಹೇಳಿದರು. ಇಲ್ಲಿ ಅದೇ ಮಾತನ್ನು ಹ್ಯಾಟ್ರಿಕ್ ಸೂರ್ಯ ಹೇಳ್ದ. ನನಗೆ ಆಶ್ಚರ್ಯ ಆಯಿತು. ಸೊ ಪೀಳಿಗೆಯಿಂದ ಪೀಳಿಗೆ ಅಂಥ ಒಂದು ಬಂಧ ಇದ್ದೇ ಇರ್ತದೆ, ಅನುಬಂಧ, ಅದೊಂದು ಸ್ನೇಹ. ಈಗಲೂ ರಘುವೀರ ಹೆಸರು ಹೇಳ್ಕೊಂಡು ತುಂಬ ಕಾರ್ಯಕ್ರಮಗಳನ್ನು ಮಾಡ್ತಾನೆ, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾನೆ, ತುಂಬ ಜನಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾನೆ, ಮಕ್ಕಳಿಗೆ, ಎಸ್ಪೆಷಲಿ ಮಕ್ಕಳಿಗೆ. ಯಾವುದು ಸಾಂಸ್ಕೃತಿಕ ಕಾರ್ಯಕ್ರಮ ಏನಿದೆಯೋ ಅದೆಲ್ಲ ಮಾಡ್ತಾ ಹೋಗ್ತಾ ಇರ್ತಾನೆ ಈ ಹ್ಯಾಟ್ರಿಕ್ ಸೂರ್ಯ ಅಂತೇಳಿ. ಆ ನಟ ಕೂಡ ಅಟ್ಲೀಸ್ಟ್ ಆತನ ಜೊತೆ ಆ್ಯಕ್ಟ್ ಮಾಡ್ಬೋದಿತ್ತಲ್ಲ, ಏನು ಬೇಕಾಗಿಲ್ಲ. ಅವರು ಕೋಟ್ಯಾಧಿಪತಿ ಆಗಿದ್ದರೂ ಕೂಡ ಅವನ ಜೊತೆ ಎಂಜಾಯ್ ಮಾಡೋದಕ್ಕಿಂತ ಹೆಚ್ಚಾಗಿ ತುಂಬ ಕೆಟ್ಟದ ಬದುಕನ್ನು ಬದುಕಿದ್ದು ಆತನ ಜೊತೆನೇ ಹ್ಯಾಟ್ರಿಕ್ ಸೂರ್ಯ. ಆಗಲೇ ಹೇಳಿದೆ, ಎಟ್ ಎ ಟೈಮ್ ನಾಲ್ಕು ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು ಸಿಂಧು. ದುಡ್ಡು ಬಂತು, ಎಷ್ಟು ಬದುಕಿಗೆ ಸಾಕಷ್ಟು, ಅಲ್ಲೊಂದು ಮನೆ ಮಾಡಿದರು, ಜೀವನ ಮಾಡಿದರು. ಸೊ ಜೀವ ಇಲ್ಲಿಗೆ ನನ್ನ ಜೀವನ ಆರಂಭ ಆಯಿತು ಅಂತೇಳಿ ರಘುವೀರ್ ತಿಳ್ಕೊಂಡ್ರೆ ಆ್ಯಕ್ಚುಲಿ ಅದು ಅಂತ್ಯ ಅಂತ್ಯ ರಘುವೀರದಲ್ಲ, ಸಿಂಧು ಅವ್ರದ್ದು. ನಿಮ್ಗೆ ನೆನಪಿರ್ಬೋದು, ಆಗ ಒಂದು ಸುನಾಮಿ ಅಂತ ಬಂದಿತ್ತು, ಚೆನ್ನೈಯನ್ನು ನಾಶ ಮಾಡಿದಂತಹ ಒಂದು ಸುನಾಮಿ. ಅಂಥ ಸಂದರ್ಭದಲ್ಲಿ ಈಕೆ ನಾಲ್ಕು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದಲ್ಲ, ಅದರ ಹೆಸರನ್ನು ಕ್ಯಾಶ್ ಮಾಡಲಿಕ್ಕಾಗಿ, ಅಂದರೆ ಅದರಲ್ಲಿ ಸಫರ್ ಮಾಡಿದಂತಹ ಸುನಾಮಿಯಿಂದ ತೊಂದರೆಗೆ ಕಷ್ಟ ಕೋಟ್ಲಿಗೆ ಸಿಕ್ಕಿದಂಥ ಮಂದಿಗೆ ಒಂದಷ್ಟು ಸಹಾಯ ಮಾಡೋಣ ಅಂತ ಸಿಂಧು ಹೊರಟಿದ್ರು. ಅಕ್ಷರ ಸಹ ಭಿಕ್ಷಾಪಾತ್ರೆ ಹಿಡ್ಕೊಂಡು ಸಿಕ್ಕ ಸಿಕ್ಕಿದವ್ರ ಥರ ಎಲ್ಲ ರಸ್ತೆಯಲ್ಲಿ ಅಲ್ಲಿ ಇಲ್ಲೆಲ್ಲ ಕೇಳ್ತಾ, ಅದು ಆ ಬೀಚ್ ಸೈಡ್ ಬರುವಾಗ ಧೂಳು, ಸುನಾಮಿಗೆ ಬಂದ ಏನು ತೆರೆ ಕೊಚ್ಕೊಂಡು ಬಂದಿತ್ತಲ್ಲ, ಆ ಧೂಳಲ್ಲಿ ತುಂಬ ತುಂಬಿತ್ತು. ಅಲ್ಲಿ ಹೋಗ್ತಾ ಇರುವಾಗ ಆ ಧೂಳು ಮೂಗಿನೊಳಗೆ ಹೋಯಿತು. ಮೂಗಿನೊಳಗೆ ಹೋಗಿ ಪುಷ್ಪದಲ್ಲಿ ಸೇರಿಕೊಂಡ್ಬಿಡ್ತು. ಅದೇ ಕಾರಣ ಉಸಿರಾಟ ಕಷ್ಟ ಆಯಿತು. ಆಸ್ಪತ್ರೆ ಸೇರಿದರು. ಆಸ್ಪತ್ರೆಯಿಂದ ವಾಪಸ್ಸು ಜೀವಂತವಾಗಿ ಹೊರಗೆ ಬರಲಿಲ್ಲ. ಸಿಂಧು ಹೊರಟೋದ್ರು. ರಘುವೀರ ದೊಡ್ಡ ಭರವಸೆ ಹೊರಟೋಯಿತು. ಒಬ್ಬಳು ಮಗಳು ಇದು ಈಗಲೂ ಇದ್ದಾಳೆ ಚೆನ್ನೈನಲ್ಲಿ. ನಾವು ಸಾಧ್ಯ ಆದರೆ ಮುಂದಿನ ದಿನಗಳೆಲ್ಲ ಆಕೆಯನ್ನು ಭೇಟಿಯಾಗೋಣ. ಸೊ ಅಲ್ಲಿ ಸಿಂಧು ಕತೆ ಮುಗೀತದೆ. ಬೆಂಗಳೂರಿಗೆ ಬರ್ತಾನೆ ಹತಾಶನಾಗಿ. ಅಲ್ಲಿಂದ ಪೂರ್ತಿ ಹತಾಶ ಬದುಕೆ. ಇಲ್ಲಿ ಬಂದಾಗ ಮತ್ತೆ ಪ್ರೆಷರ್ ಶುರುವಾಗುತ್ತೆ. ಪ್ರೆಷರ್ ಅಂದರೆ ನೀನು ಲವ್ ಮಾಡಿ ಮದುವೆ ಆದ್ದು ಸಿಂಧುನ, ಅದರ ಮೊದಲು ಒಂದು ಹುಡುಗಿ ನಾವು ನೋಡ್ಕೊಂಡಿದ್ದೀವಿ, ಸಂಬಂಧಿಕರ ಒಂದು ಹುಡುಗಿನ. ಆ ಹುಡುಗಿ ಇನ್ನೂ ಮದುವೆ ಆಗಿಲ್ಲ, ಬಾ ಹೇಗೂ ಸಿಂಧಿಲ್ವಲ್ಲ, ನೀ ಮದುವೆ ಆಗು ಅಂತೇಳಿ ಮತ್ತೆ ಒಂದು ಪ್ರೆಷರ್ಗೆ ಶುರುವಾಯಿತು. ಅನಿವಾರ್ಯವಾಗಿ ರಘುವೀರ್ ಆಕೆಯನ್ನು ಮದುವೆ ಆದ, ಅದೇ ಹುಡುಗಿಯನ್ನು ಮದುವೆ ಆದ. ಮದುವೆ ಆಗಿ ಒಂದು ಒಂದು ಮಗು ಆಯಿತು, ಹೆಣ್ಣು ಮಗು. ತಂದೆಗೆ, ಓ ನಾನೇನೋ ತಪ್ಪು ಮಾಡಿದ್ದೀನಿ ಅಂತೇಳಿ ಅನಿಸ್ಲಿಕ್ಕೆ ಶುರುವಾಯಿತು. ದೊಡ್ಡ ತಪ್ಪು ಮಾಡಿದ್ದೀನಿ, ಮಗನ ಏಳಿಗೆಗೆ ನಾನು ದೊಡ್ಡ ಬಂಡೆಗಲ್ಲಾಗಿ ನಿಂತುಬಿಟ್ಟೆ. ಅವನು ಬೆಳೀತಿದ್ದ, ನಾನು ದುಡ್ಡು ಅವನಿಗೆ ಕೊಡಬೇಕಾಗಿತ್ತು, ಅವನ ಏಳಿಗೆಗಾಗಿ ನಾನು ತುಂಬ ಕಂಜೂಸ್ ಆಗಿಬಿಟ್ಟೆ, ಅವನ ಪ್ರೀತಿಯನ್ನು ನಾನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತೇಳಿ ಒಂದು ದಿವಸ ಮಗನನ್ನು ಕರೆದು ಎಲ್ಲವನ್ನು ಹೇಳ್ತಾರೆ ತಂದೆ. ಇದು ತಂದೆ ಮಗನ ಮಧ್ಯದ ಸಂಭಾಷಣೆ. ಅನ್ಯಾಯ ಮಾಡಿಬಿಟ್ಟೆ ಮಗ, ನಿನಗೆ ಎಲ್ಲ ಇದ್ದು ತುಂಬ ಬಡತನದಲ್ಲೇ ನೀನು ಜೀವನ ಮಾಡಿಬಿಟ್ಟು, ಇನ್ನು ಹಾಗೆ ಆಗಲ್ಲ. ಸೊ ಮದುವೆ ಆಗಿದ್ದಿ, ನನ್ನ ಇಷ್ಟದ ಹುಡುಗಿ ನೀನು, ನನ್ನ ಸಂಬಂಧಿಕರು ನೀನು ಮದುವೆ ಆಗಿದ್ದಿ, ಮದುವೆ ಆಗಿ ನಿನಗೇನು ಬೇಕೋ ಅದೆಲ್ಲ ನಾನು ಕೊಡಲಿಕ್ಕೆ ರೆಡಿ ಇದ್ದೀನಿ. ಆಸ್ತಿ ಪಾಲು ಮಾಡ್ತಾರೆ ಪಾಲು ಮಾಡ್ತಾರೆ ಅವ್ರ ಮಕ್ಕಳಿಗೆ, ಅವರಿಗೆ ಸಂಬಂಧಿಕರಿಗೆ ಏನೇನು ಹೋಗಬೇಕೋ ಅದೆಲ್ಲ ಹೋಯ್ತು. ಇವನಿಗೊಂದು ಪಾಲು ಬಂತು. ಬಟ್ ಕೈ ಮೀರಿದ್ದು, ಸಿಂಧು ಇಲ್ಲದ ಆಸ್ತಿ ಪಾಲು ಯಾಕೆ ಅಂತೇಳಿ. ನನಗೆ ಬೇಡ, ನನಗೆ ಒಂದು ಜೀವನ ಮಾಡಲಿಕ್ಕೆ ಒಂದಷ್ಟು ಊಟ ಆಗಿರಲಿ, ಒಂದು ತಿಂಡಿ ಆಗಿರಲಿ, ಏನೋ ಸಿಕ್ಕಿದರೆ ಸಾಕು, ಅದರ ಹೊರತು ಈ ಆಸ್ತಿ ಪಾಸ್ತಿಯನ್ನು ಇಟ್ಕೊಂಡು ಏನು ಮಾಡೋದು ಅಂತೇಳಿ ಮತ್ತೆ ಕುಡಿತದ ಚಟಕ್ಕೆ ಬಿದ್ದ. ಕುಡ್ತಾ ಕುಡ್ತಾ ನಾನು ಮೊದಲೇ ಹೇಳಿದ್ದೀನಿ, ಆರಂಭದಲ್ಲಿ ನಾವು ಕುಡಿತೀವಿ, ಆಮೇಲೆ ಕುಡಿತ ನಮ್ಮನ್ನು ಕುಡಿತದೆ. ಅದು ರಘುವೀರರ ಲೈಫಲ್ಲಿ ಆಯಿತು. ಸೊ ಅದರಲ್ಲೇ ಕರಳು ಹೊರಟೋಯ್ತು, ಕರಳು ವ್ಯಾಧಿ ದೊಡ್ಡದಾಯಿತು. ಆಸ್ಪತ್ರೆಗೆ ಸೇರಿಸಿದರು, ಏನು ಮಾಡಿದರೂ ಆಗಿಲ್ಲ. ರಘುವೀರವರ ಅಂತ್ಯ, ದುರಂತ ಅಂತ್ಯ ಅಲ್ಲಿಗೆ ಮುಗೀತು, ಅವರ ಬದುಕು ಅಲ್ಲಿಗೆ ಮುಗೀತು. ಇದು ರಘುವೀರವರ ದುರಂತ ಬದುಕಿನ ಕತೆ. ರಘುವೀರ್ ಬಹುಶಃ ಕೋಟಿಗಟ್ಟಲೆ ದುಡ್ಡು ಅವರ ತನ ಇರ್ತಿದ್ರೆ ಈ ಜನಗಳೆಲ್ಲ ಅವ್ರ ಹತ್ರ ಮುಗಿ ಬೀಳ್ತಿದ್ರೇನೋ, ಅವರ ಒಂದು ಸಂಬಂಧ ಏನಿದೆಯೋ ಗೆಳೆತನ, ಅವರೆಲ್ಲ ಅವ್ರ ಜೊತೆನೇ ಇರ್ತಿದ್ರೋ ಏನೋ ಗೊತ್ತಿಲ್ಲ. ಆದರೆ ಕಷ್ಟ ಕಾಲದಲ್ಲಿ ಯಾರೂ ಕೈ ಹಿಡೀಲಿಕ್ಕೆ ಬರಲಿಲ್ಲ. ಆಗಲೇ ಹೇಳಿದೆ, ಶೋಭರಾಜ್ ಶೋಭರಾಜಿಗೆ ಒಂದು ಇಮೇಜು ಮತ್ತು ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದು ರಘುವೀರ್. ಅಲ್ಲೇ ಪಕ್ಕದಲ್ಲಿ ಮನೆ, ಎಂ ಸಿ ಪ್ಲಾಜಾ ಅಲ್ಲೇ. ಅವರು ಕಾರಲ್ಲಿ ಓಡಾಡ್ತಾ ಇರುವಾಗ ಅಲ್ಲಿ ಕೂತ್ಕೊಂಡಿರ್ತಾರೆ ರಘುವೀರ್. ಇದು ರಘುವೀರ್ ನನ್ನ ಹತ್ರ ಹೇಳಿದ ಕಥೆಗಳು. ಆದರೆ ಒಂದು ವಿಶ್ ಮಾಡುವಂಥ ಸೌಜನ್ಯ ಆತನಿಗೆ ಇರಲಿಲ್ಲ. ತುಂಬ ಬೇಜಾರಾಯಿತು ಅವರಿಗೆ. ನಾನು ಅವಕಾಶ ಕೊಟ್ಟಿದ್ದು ತುಂಬ ದೊಡ್ಡ ಅವಕಾಶ, ಅದನ್ನು ಬೆಳೆದರು, ಎಸ್, ಅದು ಅವರ ಟ್ಯಾಲೆಂಟ್ ಇರಲಿ, ಆಗಿಲ್ಲ. ಇನ್ಯಾರು? ಎಸ್ ನಾರಾಯಣ್.
ಎಸ್ ನಾರಾಯಣ ದೊಡ್ಡ ರೀತಿಯಲ್ಲಿ ಬೆಳೆದರು. ಅವರಿಗೆ ಏನೂ ಅಲ್ಲದಿದ್ದಾಗ ಒಬ್ಬ ಒಂದು ಅವಕಾಶ ಕೊಟ್ಟು ನಾನು ಚೈತ್ರದ ಪ್ರೇಮಾಂಜಲಿ ಮಾಡಿ ಅವರಿಗೊಂದು ಐಡೆಂಟಿಟಿ ತಂದುಕೊಟ್ಟೆ ಆ್ಯಸ್ ಎ ಡೈರೆಕ್ಟರ್. ಆದರೆ ಅವರು ಆಮೇಲೆ ನನ್ನನ್ನು ನೆಗ್ಲೆಕ್ಟ್ ಮಾಡಿದರು, ನನ್ನನ್ನು ದೂರ ಇಟ್ಟರು. ಹಾಗೆ ಇನ್ನು ಎಸ್ ಮಹೇಂದರ್, ಯಾವುದೋ ಒಂದು ಸಿನಿಮಾಕ್ಕೆ ಸಂಬಂಧಪಟ್ಟು ಎಸ್ ಮಹೇಂದರ್ ಕೂಡ ನನ್ನನ್ನು ನೆಗ್ಲೆಕ್ಟ್ ಮಾಡಿದರು. ಇದು ಎಲ್ಲರ ಜೀವನದಲ್ಲಿ ನಡೆಯುವಂಥದ್ದೇ, ಅದು ಹೇಳುವಂಥದ್ದಲ್ಲ. ಬಟ್ ಇಲ್ಲಿ ಹೇಳಿ ಹೇಳಿದ್ದೇಕೆಂದರೆ ದುರಂತಗಳ ಸರಣಿಯನ್ನು ಹೇಳ್ತಾ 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 ಇದು ಹಾಗೆ ಪಾಸಾಗಿ ಬಂದಿರೋದಷ್ಟೇ ಈ ಕೆಲವು ಒಪಿನಿಯನ್ಗಳು. ಪಿ ಕೆ ಎಚ್ ದಾಸ್ ಅವರೆಲ್ಲ ಏನು ಮಾಡ್ತಾಯಿದ್ರು? ಅವಕಾಶ ಕೊಟ್ಟಿದ್ದು ನಿಜ, ಆದರೆ ಇವರಿಗೆ ಹೆಲ್ಪ್ ಮಾಡಬೇಕು ಅಂತ ಇವ್ರು ಯಾಕೆ ಅಂದರೆ ಆ ಸಂದರ್ಭದಲ್ಲಿ ಆತನಿಗೆ ಅನಿಸಿದ್ದು ರಘುವೀರಿಗೆ, ಇವರೆಲ್ಲ ನನ್ನ ಕೈ ಬಿಟ್ಬಿಟ್ರಲ್ಲಪ್ಪ ಅಂತೇಳಿ. ಅದು ಏಕಾಂತದಲ್ಲಿ ಕೂತ್ಕೊಂಡಾಗ, ಏಕಾಂತದಲ್ಲಿ ಅಂದರೆ ಗುಂಡು ಜೊತೆಗೆ ಸೇರಿದಾಗ, ವಿಸ್ಕಿ ಬ್ರ್ಯಾಂಡ್, ಅದು ಬ್ರ್ಯಾಂಡ್ಗಳಿಗೆ ಲೆಕ್ಕ ಇಲ್ಲ. ಮೊದಲು ಹೇಳ್ತಾ ಇದ್ದಿದ್ದು ಬರೀ ಬಿಯರ್ ಕುಡಿತಾ ಇದ್ದೆ ಅಂತೇಳಿ, ಆಮೇಲೆ ಬ್ರ್ಯಾಂಡ್ ಹೊರಟೋಯ್ತು. ಯಾವುದೇ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ ಕುಡಿಯುವಂಥ ಒಂದು ಸ್ಥಿತಿಗೆ ರಘುವೀರ್ ಬಂದಾಗ ಇದೆಲ್ಲ ಫ್ಲ್ಯಾಶ್ ಬ್ಯಾಕ್ನಲ್ಲಿ ನೆನಪಾಗ್ತಾ ಇರ್ತದೆ. ಶೋಭರಾಜ್ ಆಗಿರಲಿ, ಎಸ್ ನಾರಾಯಣ ಆಗಿರಲಿ, ನಮ್ಮ ಎಸ್ ಮಹೇಂದರ್ ಆಗಿರಲಿ, ಪಿ ಕೆ ಎಚ್ ದಾಸ್ ಆಗಿರಲಿ, ಇವರೆಲ್ಲ ಬಂದು ಹೋಗ್ತಾ ಇರ್ತಾರೆ. ಇದು ಒಬ್ಬ ಮನುಷ್ಯನಿಗೆ ಕಾಡುವಂಥ ಒಂದು ಕಾಯಿಲೆ ಇದು. ಅದು ರಘುವೀರಿಗೆ ಕಾಡಿದ್ದು ನಿಜ. ನಿಜವಾಗಲೂ ಅನಾಥರ ಅನಾಥನಂತ ಒಂದು ಪ್ರಜ್ಞೆ, ಅನಾಥ ಪ್ರಜ್ಞೆ ಅವರಿಗೆ ಕಾಡಿದ್ದು ನಿಜ. ಅದನ್ನು ನನ್ನ ಹತ್ರ ಹೇಳ್ಕೊಂಡಿದ್ದು ನಿಜ, ಅತ್ತಿದ್ದು ನಿಜ ಅಕ್ಷರಶಃ. ಅವರ ಕೊನೆಗಾಲದಲ್ಲಿ ನಾನು ಹೇಳಿದೆ, ಕೊನೆಗಾಲದಲ್ಲಿ ಅವರಿಗೆ ಯಾರೂ ಇರಲಿಲ್ಲ. ಒಂದು ಸಲ ನನಗೆ ಒಂದು ಒಂದು ಸಣ್ಣ ಡೌಟು, ಈ ಯಾರು ಈ ಸಿಂಧು ಅಂತೇಳಿ. ಅದಕ್ಕೆ ಹ್ಯಾಟ್ರಿಕ್ ಸೂರ್ಯ ಅಂತ ಕೇಳಿದೆ, ಯಾರು ಸಿಂಧು, ಯಾರು ಯಾವುದರಲ್ಲಿ ಯಾವುದರಲ್ಲಿ ಮಾಡಿದ್ದಾರೆ? ಚೈತ್ರ ಪ್ರೇಮಾಂಜಲಿ ಶ್ವೇತಾ ಆ್ಯಕ್ಟ್ ಮಾಡಿರೋದು ಹೀರೋಯಿನ್. ಬಟ್ ರಘುವೀರ್ ಮದುವೆ ಆಗಿರೋದು ಸಿಂಧುನ. ಸಿಂಧು ಯಾರು ಅಂತ ನೋಡಿದರೆ ಶೃಂಗಾರ ಕಾವ್ಯದ ಹೀರೋಯಿನ್. ಶೃಂಗಾರ ಕಾವ್ಯ ಯಾರ್ದು? ಎಸ್ ಮಹೇಂದ್ರ ಅವ್ರದ್ದು. ಅವಕಾಶ ಕೊಟ್ಟು ಸಿನಿಮಾ ಡೈರೆಕ್ಟ್ ಮಾಡಿಸಿರೋದು ರಘುವೀರ್. ಆ ಶೃಂಗಾರ ಕಾವ್ಯ ಟೈಟ್ಲಿಗೆ ತಕ್ಕ ಹಾಗೆ ಇವರ ಶೃಂಗಾರ ಬೆಳೀತಾ ಹೋಯಿತು. ಯಾರು? ರಘುವೀರ್ ಮತ್ತು ಸಿಂಧು. ಸೊ ಹಾಗೆ ಅವರಲ್ಲಿ ಪ್ರೇಮಾಂಕುರವಾಗಿ ಮದುವೆಯಲ್ಲಿ ಕೊನೆಗೊಂಡ್ತು. ಇದು ನಿಜವಾಗಲೂ ಕೊನೆಗೊಂಡ್ತು. ಇಲ್ಲಿ ನಾನು ಮತ್ತೆ ಹ್ಯಾಟ್ರಿಕ್ ಸೂರ್ಯನ ಹತ್ರ ಬರ್ತಾಯಿದ್ದೀನಿ. ಆತ ಇಷ್ಟನ್ನು ಹೇಳ್ದ, ಸಿಂಧು ಯಾರು, ವಿವರ ಇದೆಲ್ಲ, ಅಲ್ಲಿ ಚೆನ್ನೈಗೆ ಹೋಗಿರೋದು, ಅಲ್ಲಿ ಎಲ್ಲ ಸೀರಿಯಲ್ ಮಾಡಿರೋದು, ಇದರ ಬಗ್ಗೆಲ್ಲ ಹೇಳಿ ಆಯಿತು. ಕೊನೆಗೆ ನನಗೊಂದು ಕೇಳಲಿಕ್ಕೆ ಒಂದು ಪ್ರಶ್ನೆ ಬಾಕಿ ಇತ್ತು ಹ್ಯಾಟ್ರಿಕ್ ಸೂರ್ಯ ಅಂತ. ಯಾಕಂದರೆ ಅವನ ತುಂಬ ಆಪ್ತರಾಗಿ ಅವನ ಎಲ್ಲ ದುರಂತಗಳಲ್ಲಿ ಪಾಲ್ಗೊಂಡವನು ಹ್ಯಾಟ್ರಿಕ್ ಸೂರ್ಯ ಅಂತೇಳಿ. ಇದು ಏನೋ ಒಂದು ಸೆಕೆಂಡಲ್ಲಿ ಸಿಕ್ಕಾಕೊಂಡಲ್ಲಪ್ಪ, ಇದು ಜಗತ್ತಿಗೆ ಗೊತ್ತಿರೋ ವಿಷಯ. ಎಲ್ಲೆಲ್ಲೋ ಮಂಡ್ಯದಲ್ಲೋ ಅಥವಾ ಚನ್ನಪಟ್ಟಣದಲ್ಲಿ ಯಾವುದೋ ಒಂದು ಲಾಡ್ಜ್ನಲ್ಲಿರುವಾಗ ಯಾರೋ ಅವರನ್ನು ಸ್ಕ್ಯಾಂಡಲ್ಗೆ ಸಿಕ್ಕಾಕ್ಕೊಂಡ್ರು, ಅರೆಸ್ಟ್ ಆಯಿತು, ಪೊಲೀಸು ಬಂದರು, ಹುಡುಗಿ ಜೊತೆ ಅರೆಸ್ಟ್ ಮಾಡಿದರು ಅಂತ ಒಂದು ನನಗೆ ತಿಳಿದ ಗಾಸಿಪ್ ಅದು. ಹ್ಯಾಶ್ಟ್ಯಾಗ್ ಸೂರ್ಯ ಅಂತ ಅದರ ಬಗ್ಗೆ ಕೇಳಿದೆ, ಏನು ಸೂರ್ಯ, ಏನು ಏನು ನಡೀತಲ್ಲಿ, ನನಗೆ ಸ್ಪಷ್ಟವಾಗಿ ಗೊತ್ತಾಗಬೇಕು. ನೀನು ರಘುವೀರ್ ಪರವಾಗಿ ಮಾತಾಡಬೇಡ, ರಘುವೀರ್ ಪರವಾಗಿ ಆಗಿರಲಿ, ನೇರ ನೇರ ಸ್ಟ್ರೈಟಾಗಿ ಹೇಳು ಏನು ನಡೀತಲ್ಲಿ ಘಟನೆ, ಒನ್ ಬೈ ಒನ್ ಹೇಳ್ತಾ ಹೋಗಬೇಕು ನೀನು ಅಂತೇಳಿ. ಸೊ ನಾನು ಆ ವಾಯ್ಸನ್ನು ರೆಕಾರ್ಡ್ ಮಾಡಿದ್ದೀನಿ. ಹ್ಯಾಟ್ರಿಕ್ ಸೂರ್ಯ ಏನು ಹೇಳಿದ್ರು ಸ್ಕ್ಯಾಂಡಲ್ ಬಗ್ಗೆ, ರಘುವೀರವರ ಸ್ಕ್ಯಾಂಡಲ್ ಬಗ್ಗೆ ಏನು ಹೇಳಿದರು ಅದರೆಲ್ಲ ಡೀಟೇಲ್ಸ್ ಈ ವಾಯ್ಸ್ ಇದರಲ್ಲಿದೆ. ಯಾರು ಹ್ಯಾಟ್ರಿಕ್ ಸೂರ್ಯ ಏನು ಮಾತಾಡಿದ್ದಾರೋ ಅದನ್ನು ನೀವು ಕೇಳಿ.
ಹಣ ಹಣ ಮತ್ತೆ ಬಂತು ಚೈತ್ರ ಅನ್ನೋ ಒಂದು ಸಿನಿಮಾನ ಲೊಕೇಶನ್ ನೋಡೋಕೆ ಹೆಚ್ ಡಿ ಕೋಟೆಗೆ ಹೋಗ್ತಾರೆ ಇವರು.
ಹಾಂ, ರೈಟ್. ಯಾವ ಸಿನಿಮಾಕ್ಕೆ?
ಮತ್ತೆ ಮತ್ತೆ ಬಂತು ಚೈತ್ರ.
ಓಕೆ, ಹಾಂ
ಅಲ್ಲಿ ಇವನು ಅದಕ್ಕೆ ಅದಕ್ಕೆ ನಿರ್ದೇಶಕರು ಬಂದು ಹಂಸಲೇಖ ಜೊತೆಲಿ ಇದ್ರಲ್ವ ಇವರು, ದೇವುದಾಸ್ ಅಂತ ಹೇಳ್ಬಿಟ್ಟು.
ಹಾಂ
ದೇವುದಾಸ್ ಅವರು ಅದಕ್ಕೆ ನಿರ್ದೇಶನ. ಅಂದ್ರೆ ಆವಾಗ ಹಂಸಲೇಖ ಸರ್ ಜೊತೆಲಿ ಇವರು ಸಾಂಗ್ ಕಂಪೋಸಿಂಗ್ ಮಾಡುವಾಗ ಆ ಟೈಮಿಂದನೂ ಅವ್ರು ದೇವುಗೆ ಮತ್ತು ಇವ್ರಿಗೆ ಟಚ್ ಇತ್ತು ರಘುವೀರ್ ಸರ್ಗೆ.
ಹಾಂ ಹ್ಞೂ
ಎಲ್ಲರಿಗೂ ರಘುವೀರ್ ಸರ್ ಆಲ್ಮೋಸ್ಟ್ ಎಲ್ಲ ಹೊಸ ನಿರ್ದೇಶಕರಿಗೆ ಅವಕಾಶ ಕೊಟ್ಕೊಂಡು ಬಂದಿದ್ದಾರೆ ಅವರು.
ಹ್ಞೂ
ಈಗ ಇವ್ರಿಗೂ ದೇವುಗಳು ಹಾಗೆ ಪ್ಲಾನ್ ಮಾಡಿದ್ರು ಅವರು. ಓಕೆ, ದೇವು ಅವರು ನನ್ನ ನನ್ನ ಸಿನಿಮಾ ಮುಖಾಂತರ ಅವರು ನಿರ್ದೇಶನ ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ಟ್ ಮಾಡಲಿ ಅನ್ನೋದಕ್ಕೆ ಮಾಡಲಿ ಅನ್ನೋ ಕಾನ್ಸೆಪ್ಟಲ್ಲಿ ದೇವು ಅವರು ಡೈರೆಕ್ಟ್ರು, ರಘುವೀರ್ ಸರ್ ಹೀರೋ.
ಹಾಂ ಹ್ಞೂ
ಮತ್ತೆ ಬಂತು ಚೈತ್ರ ಅನ್ನೋ ಚಿತ್ರಕ್ಕೆ ಅದು ಹೆಚ್ ಡಿ ಕೋಟೆ ಹತ್ರ ಲೊಕೇಶನ್ ಎಲ್ಲ ನೋಡೋಕೆ ಹೋಗ್ತಾರೆ ಇವರು.
ಹಾಂ
ಅಲ್ಲಿ ಒಬ್ಬ ವ್ಯಕ್ತಿ, ಇವರ ರಘುವೀರ್ ಸರ್ ಯಾರೋ ಒಬ್ಬ ಅಭಿಮಾನಿ ಒಂದು ವ್ಯಕ್ತಿ ಇವ್ರಿಗೆ ಸಂಪ ಅವಾಗ ಅವಾಗ ಫೋನ್ ಕಾಲ್ ಟಚಲ್ಲಿ ಇರ್ತಾನೆ.
ಹಾಂ
ಅವನು ಇವ್ರಿಗೆ ಅನ್ಎಕ್ಸ್ಪೆಕ್ಟೆಡ್ ಕಾಲ್ ಮಾಡಿದ್ದಾನೆ ರಘುವೀರ್ ಸರ್ಗೆ.
ಹಾಂ
ಅವ್ರು ಏನು ರಘುವೀರ್ ಸರ್ ಏನು ಮಾಡಿದ್ದಾರೆ, ನಾನು ಈ ಥರ ಎಚ್ ಡಿ ಕೋಟೆ ಕಡೆ ಬರ್ತಾ ಇದ್ದೀನಿ ಲೊಕೇಶನ್ ನೋಡೋದಕ್ಕೆ, ಹಾಗೆ ಇವತ್ತು ಆದರೆ ಮೈಸೂರಲ್ಲೇ ಸ್ಟೇ ಆಗ್ತೀನಿ, ಮೀಟ್ ಮಾಡೋಣ ಅಂತ ಇವ್ರು ಹೇಳಿದ್ದಾರೆ.
ಹ್ಞೂ ಹಾಂ
ಆ ವ್ಯಕ್ತಿ ಏನು ಮಾಡಿದ್ದಾನೆ ಅಂದರೆ ಒಂದು ಕೆಲವ್ರಿಗೆ ಹೇಳ್ಕೊಂಡಿದ್ದಾನೆ ಅವನು, ಕೆಲವರು ಹೆಣ್ಮಕ್ಳ ಹತ್ರ, ಈ ಥರ ಚೈತ್ರದ ಪ್ರೇಮಾಂಜಲಿ ರಘುವೀರು ನನ್ನ ಭೇಟಿಯಾಗಕ್ಕೆ ಬರ್ತಾ ಇದೆ ಬರ್ತಾ ಇದ್ದಾರೆ, ನಾನು ಅವ್ರನ್ನ ಮೀಟ್ ಮಾಡ್ತಾ ಇದ್ದೀನಿ ಹಾಗೀಗಂತ ಕೆಲವ್ರ ಹತ್ರ ಇವನು ಹೇಳ್ಕೊಂಡಿದ್ದಾನೆ.
ಹ್ಞೂ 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 ಹಾಂ
ಸಹಜವಾಗಿ ಹೇಳಿದ್ನೋ ಅಥವಾ ಶೋ ಆಫ್ಗೆ ಹೇಳಿದ್ನೋ ಬಿಲ್ಡಪ್ಗೆ ಹೇಳಿದ್ನೋ ನನಗೆ ಗೊತ್ತಿಲ್ಲ, ಅದು ಹೇಳ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ಅದು ಏನಾಗಿದೆ ಅಂದರೆ ರಘುವೀರ್ ಅಂದರೆ ಒಂದು ಟೈಮಲ್ಲಿ ಪೀಕ್ ಹೀರೋ, ಮತ್ತು ಇವತ್ತು ಹಾಡುಗಳೆಲ್ಲ ಎವರ್ ಗ್ರೀನ್ ಅಲ್ವಾ, ಅವ್ರಿಗೆ ಅವ್ರದ್ದೇ ಆದ ಕೆಲವು ಅಭಿಮಾನಿಗಳಿದ್ದಾರೆ.
ಹ್ಞೂ ಹ್ಞೂ
ಅದರಲ್ಲಿ ಕೆಲವರು ಲೇಡೀಸ್ ಏನಾಗಿದ್ದಾರೆ, ಇವ್ರಿಗೆ ಇಂಪ್ರೆಸ್ ಆಗಿದ್ದಾರೆ.
ಹಾಂ
ಅಯ್ಯೋ ರಘುವೀರು ನಿಮ್ಗೆ ಅಷ್ಟು ಪರಿಚಯನ, ಅಷ್ಟು ಕ್ಲೋಸಾ, ಅವ್ರು ಬರ್ತಿದ್ದಾರಾ, ನಾವು ಅವ್ರನ್ನ ನೋಡಬೇಕು ಹಾಗೆ ಹೇಗೆ ಅಂತ ಆ ಹೆಣ್ಮಕ್ಳು ಈ ಆ ವ್ಯಕ್ತಿಯ ಮಾತು ಮೇಲೆ ಅವರು ತುಂಬ ಇಂಪ್ರೆಸ್ ಆಗಿದ್ದಾರೆ.
ಹ್ಞೂ ಹ್ಞೂ
ಅವನೇನು ಮಾಡಿದ್ದಾನೆ, ಸರ್ ಆಯಿತು ನಾನು ರಘುವೀರ್ನ ನಾನು ನಿಮ್ಮ ಇಂಟ್ರೊಡಕ್ಷನ್ ಮಾಡ್ತೀನಿ, ಮೀಟ್ ಮಾಡಿಸ್ತೀನಿ, ಸೊ ಅದರಿಂದ ನನಗೇನು ಬೆನಿಫಿಟ್, ನನಗೇನು ಲಾಭ ಅಂತ ಅವ್ನು ಆ ರೀತಿಯಲ್ಲಿ ಅವ್ರನ್ನ ಮಾತಾಡ್ಕೊಂಡಿದ್ದಾನೆ ಅವನು ಆ ಹೆಣ್ಮಕ್ಳ ಜೊತೆ.
ಹಾಂ ಹಾಂ ಹ್ಞೂ
ಸರಿ, ಅವ್ರು ಏನು ಮಾಡಿದ್ರು, ಸರಿ ನಾನು ಈ ಥರ ರಘುವೀರ್ನ ಪರಿಚಯ ಮಾಡಿಸ್ಕೊಡ್ತೀನಿ, ಇಂಟ್ರೊಡಕ್ಷನ್ ಮಾಡಿಸ್ತೀನಿ, ನನ್ನ ಜೊತೆ ಕಾಂಪ್ರಮೈಸ್ ಆಗಬೇಕು ಹಾಗೆ ಹೀಗಂತ ಅವ್ನು ಆ ಹೆಣ್ಮಕ್ಳ ಜೊತೆ ಅವ್ನು ಡೀಲ್ ಮಾಡ್ಕೊಂಡಿದ್ದಾನೆ.
ಹ್ಞೂ
ಸೊ ಮೀಟ್ ಮಾಡ್ಕೊಂಡು ಏನು ಮಾಡಿದ್ದಾನೆ, ಇವರು ರೂಮ್ ಹಾಕ್ಕೊಂಡು ಅಲ್ಲಿ ಹೆರಿಟೇಜು ಲಾಡ್ಜ್ ಏನೋ ಮೈಸೂರು, ಅಲ್ಲಿ ರೂ ಲೊಕೇಶನ್ಸ್ ಎಲ್ಲ ನೋಡ್ಕೊಂಡ್ಬಂದು ಸ್ಟೇ ಆಗಿದ್ದಾರೆ.
ಹಾಂ ಹಾಂ
ಆಮೇಲೆ ಇವ್ನಿಗೆ ಇನ್ಫಾರ್ಮ್ ಮಾಡಿದ್ದಾರೆ, ಏ ನೋಡಪ್ಪ ಮೈಸೂರು ಬಂದಿದ್ದೀನಿ, ಈ ಥರ ಹೋಟ್ಲಲ್ಲಿ ನಾನು ಸ್ಟೇ ಆಗಿದ್ದೀನಿ ಅಂತ ಹೇಳಿ ಹೇಳಿದ್ದಾರೆ ಇವರು.
ಹ್ಞೂ
ಅವನೇನು ಮಾಡಿದ್ದಾನೆ, ಸಡನ್ ಆಗಿ ಇಬ್ಬರು ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದಿದ್ದಾನೆ.
ಹ್ಞೂ
ಯಾಕಂದ್ರೆ ಇವ್ರು ಮೊದ್ಲು ಮೊದಲೇ ಅವ್ನು ಕಮಿಟ್ಮೆಂಟ್ ಆಗಿದ್ನಲ್ಲ ಅವ್ರ ಜೊತೆ, ನಾನು ಈ ಥರ ರಘುವೀರ್ನ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಇವ್ರಿಗೆ ಗೊತ್ತಿಲ್ಲ ಅವ್ನು ಕರ್ಕೊಂಬರೋದು. ಅವ್ನು ಅನ್ಕೊಂಡು ಯೂಶುವಲ್ ಆಗಿ ಇವ್ನು ಬರ್ತಾನೇನೋ ಅನ್ಕೊಂಡಿದ್ರು. ಇವ್ರು ಮಾಮೂಲಿ ಇವರು ಆ ಆ ಚಿತ್ರದ ನಿರ್ದೇಶಕರು ಇವರೆಲ್ಲರೂ ಒಳಗಡೆ ರೂಮಲ್ಲಿ ಆಲ್ರೆಡಿ ಪೆಗ್ ಹಾಕೊಂಡು ಕೂತ್ಕೊಂಡಿದ್ದಾರೆ.
ಹ್ಞೂ
ಸಡನ್ ಆಗಿ ಹೆಣ್ಮಕ್ಳು ನೋಡಿದ ತಕ್ಷಣ ಇವ್ರಿಗೆ ರೂಮ್ ಒಳಗಡೆ ಎಂಟ್ರಿ ಕೊಟ್ಟಾಗ ಅವನ ಜೊತೆ ಇವ್ರು ಇಬ್ರು ಹೆಣ್ಮಕ್ಳು ಎಂಟ್ರಿ ಆಗಿದ್ದಾರೆ ಆ ಲಾಡ್ಜಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಅನ್ಎಕ್ಸ್ಪೆಕ್ಟ್ ಸಡನ್ ಶಾಕ್ ಆಗಿದೆ, ಇವನೇನು ಇವ್ನು ಒಬ್ಬ ಬಂದ್ರೆ ಜೊತೆಲಿ ಇಬ್ರು ಹೆಣ್ಮಕ್ಳು ಬೇರೆ ಬರ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಸೊ ಹಾಗಾಗಿ ಏನು ಮಾಡಿದೆ, ಹಂಗೆ ಮಾತುಕತೆ ಆಗಿದೆ. ಆದಾಗ ಏನಾಗಿದೆ, ಇವನು ನೋಡಿ ಇವಾಗ ರಘುವೀರ್ ನಾನು ಹೇಳಿದ್ನಲ್ವಾ ನೋಡಿ, ಈ ಪರಿಚಯ ಮಾಡಿಸಿ ನನ್ನ ಜೊತೆಲಿ ಇಷ್ಟು ಕ್ಲೋಸು, ಎಣ್ಣೆ ಹೊಡಿತಾರೆ ಹಾಗೆ ಹೀಗೆ. ಇವಾಗ ನಾನೇನು ಮಾತುಕತೆ ಆಗಿತ್ತು ಆ ಹೆಣ್ಮಕ್ಳ ಜೊತೆ ಇವ್ನು ಬೇರೆ ಥರ ಅವ್ನು ಯಾರು ವ್ಯಕ್ತಿ ಕರ್ಕೊಂಡ್ ಬಂದಿದ್ನೋ ಅವ್ನು ಬೇರೆ ಥರ ಬಿಹೇವಿಯರ್ ಮಾಡಕ್ಕೆ ಹೋಗಿ ಹೊರಟಿದ್ದಾನೆ ಅಲ್ಲಿ.
ಹಾಂ ಹಾಂ
ಅಂದ್ರೆ ಇವಾಗ ರಘುವೀರ್ ತೋರಿಸಿದ್ದೀನಿ ನನ್ನ ಜೊತೆ ನೀವು ನಾನು ನೀವು ಹೇಳ್ದಂಗೆ ನನ್ನ ಜೊತೆ ಕಾಂಪ್ರಮೈಸ್ ಆಗಬೇಕು ಅನ್ನೋ ಆ ಆ ಲೆಕ್ಕಾಚಾರದಲ್ಲಿ ಅವ್ನು ಸ್ಟಾರ್ಟ್ ಮಾಡ್ಕೊಂಡ ಅಲ್ಲಿ.
ಹಾಂ
ಇವರು ಏನಯ್ಯ ಏನು ನಡೀತಾ ಇದೆ ಇಲ್ಲಿ, ಏನು ಮಾಡ್ತಿದ್ದೀರಾ ಇಲ್ಲಿ, ಏನು ಕತೆ ಇದು, ನಾನು ಎಷ್ಟೋ ವರ್ಷದ ನಂತರ ನಾನು ಮತ್ತೆ ಇಂಡಸ್ಟ್ರಿಗೆ ಬ ಬಂದಿದ್ದೀನಿ, ಇಲ್ಲಿ ಏನು ನೀವು ಏನು ಮಾಡ್ತಿದ್ರು.
ಹ್ಞೂ
ಇವ್ರು ಸ್ವಲ್ಪ ಕುಡ್ದಿದ್ದ ಗ್ಯಾಂದಲ್ಲಿ ರೇಗಾಡಿದ್ದಾರೆ ಇವರು.
ಹ್ಞೂ ಹ್ಞೂ
ರಘುವೀರ್ ಸರ್ ಯಾಕೆ ಇವರು ಹೆಣ್ಮಕ್ಳ ಜೊತೆ ನೀವು ಯಾಕೆ ಕಿತ್ಲಾಡ್ತಿದ್ರಿ, ಇಲ್ಲಿ ಯಾಕೆ ಕರ್ಕೊಂಬಂದೆ ಹಾಗೆ ಹೀಗಂತ ಅವನ್ನ ಬೈದಿದ್ದಾರೆ ಇವರು.
ಹಾಂ
ಅವನೇನು ಮಾಡಿದಾನೆ, ಅಣ್ಣ ಹಿಂಗಣ ಹಿಂಗಣ ಅಂತ ಏನು ಬೇರೆ ಥರ ಕನ್ವಿನ್ಸ್ ಮಾಡಿದ್ದಾನೆ ರಘುವೀರ್ ಸರ್ಗೆ.
ಓಕೆ.
ಇವ್ರೇನು ಮಾಡಿದ್ದಾರೆ, ಈ ಯಾಕೋ ಇದು ಅಪಶಕನ ನನ್ಗೆ ಇಲ್ಲಿ ಸೆಟ್ ಅವ್ರು ಯಾವಾಗ ಒಂದೊಂದ್ಸರಿ ಅವ್ರಿಗೆ ಅಪಶಕನ ಅಂದಾಗ ಏನು ಮಾಡ್ತಾರೆ, ಆ ಜಾಗದಲ್ಲಿ ಇರಲ್ಲ ಅವರು, ಅಲ್ಲಿಂದ ಹೊರಟ್ಬಿಡ್ತಾರೆ.
ಹಾಂ ಹಾಂ
ಒಂದೊಂದ್ಸರಿ ನಾನು ಎಷ್ಟೊತ್ತಲ್ಲೂ ಕೆಲವೊಂದ್ಸರಿ ನೋಡಿದ್ದೀನಿ, ಅಲ್ಲಿ ಏನಾದರೂ ಒಂಚೂರು ಏನಾದ್ರು ಸ್ವಲ್ಪ ಅಪಶಕನ ಅಂದಾಗ ಇವತ್ತು ಯಾಕೋ ಟೈಮ್ ಚೆನ್ನಾಗಿಲ್ಲ ಬಾ ಬೇಗ ಹೋಗ್ಬಿಡೋಣ ಅನ್ನೋ ಅನ್ನೋ ಆ ಥರ ಕ್ಯಾರೆಕ್ಟರ್ ಅದು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಅವ್ರ ತಂದೆ ಎಲ್ಲ ನೋಡಿದ್ರೆ ಯಾಕೋ ಓ ಯಾಕೋ ಅಪ್ಪ ಇವತ್ತು ನನ್ನ ಎದುರುಗಡೆ ಸಿಗ್ತಾ ಇದ್ದಾರೆ, ಬೇಡ ಇವತ್ತು ನಮ್ಗೆ ಅಲ್ಲಿ ಮನೆಗೆ ಹೋಗೋದು ಬೇಡ ನಡಿ ಅಂತ ಪ ಅಥವಾ ಹಿಂದ್ಗಡೆ ರೋಡಿಂದ ಎಸ್ಕೇಪ್ ಆಗ್ಬಿಡೋರು ಇವರು.
ಹ್ಞೂ ಹಾಂ
ಆ ಥರ ಕ್ಯಾರೆಕ್ಟ್ರು. ಸ್ವಲ್ಪ ಅವ್ರಿಗೆ ಏನಾದ್ರು ಒಂಚೂರು ಡೌಟ್ ಬಂದರೆ ಅದು ಅಪಶಕನ ಅಂತ ಹೇಳ್ಬಿಟ್ಟು ಆ ಜಾಗದಲ್ಲಿ ಇರಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಏನಾಗಿದೆ ಅಂದರೆ ಯಾಕೋ ಅಲ್ಲಿ ಅಪಶಕನ ಅನ್ಸಿದ್ದು. ಇವ್ರೇನು ಮಾಡಿದ್ದಾರೆ, ರಘುವೀರ್ ಸರ್ ಆ ಎಣ್ಣೆ ಹೊಡೆದಿದ್ರಲ್ವ ಅವರು ಆ ಹೋಟೆಲ್ ಮೇಲ್ಗಡೆ ರೂಮಿಂದ ಕೆಳಗಡೆ ಬಂದು ರಿಸೆಪ್ಷನಲ್ಲಿ ಕೂತ್ಕೊಂಡಿದ್ದಾರೆ.
ಹಾಂ
ಆ ಡೈರೆಕ್ಟ್ರ್ ಯಾರು ಇವ್ರ ಜೊತೆಲಿ ಹೋಗಿದ್ರು ಅವ್ರಿಗೆಲ್ಲ ನೀನು ಏನಿದೆ ನಿನ್ನ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದ್ಬಿಡು ಅಂತ ಹೇಳ್ಬಿಟ್ಟು ಇವ್ರು ಕೆಳಗಡೆ ಬಂದು ಕೂತ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಅಲ್ಲೇನಾಗಿದೆ ಅಂದರೆ ಆ ಡೈರೆಕ್ಟ್ರು ಮತ್ತು ಇವ್ ಅವ್ನು ಯಾರು ಇವರು ಇವ್ರ ಕಡೆಯಿಂದ ಬಂದಿದ್ದ ರಘುವೀರ್ ಸರ್ ಅಭಿಮಾನಿ ಒಬ್ಬ, ಅವನು ಆ ಹೆಣ್ಮಕ್ಳುಗಳಿಗೆಲ್ಲ ಒಳಗಡೆ ಏನೋ ಕ್ಲಾಶ್ ಆಗಿದೆ ರೂಮ್ ಒಳಗಡೆ.
ಹ್ಞೂ ಹಾಂ ಹ್ಞೂ
ರಿಸೆಪ್ಷನಲ್ಲಿ ಕೂತ್ಕೊಂಡಿರುವಾಗ ಅವ್ರು ಎಣ್ಣೆ ಕಿಕ್ಕಲ್ಲಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು.
ಹಾಂ ಹಾಂ
ಬೆಳಿಗ್ಗೆ ಎದ್ದು ನೋಡಿದಾಗ ಅವರು ಶೆಲ್ ಒಳಗಡೆ ಇದ್ದಾರೆ.
ಹಾಂ
ಆ ಶಾಕಲ್ಲಿ ಅವ್ರಿಗೆ ಅಲ್ಲಿ ಪಿಟ್ಸ್ ಬರುತ್ತೆ ಅವ್ರಿಗೆ.
ಹಾಂ
ರಘುವೀರ್ಗೆ ಫಸ್ಟ್ ಪಿಟ್ಸ್ ಅಟ್ಯಾಕ್ ಆಗಿದ್ದು ಮೈಸೂರು ಪೊಲೀಸ್ ಸ್ಟೇಷನ್ ಶೆಲ್ ಒಳಗಡೆ.
ಹಾಂ ಹಾಂ
ಇದು ಇದು ಆಗಿದ್ದು ಇನ್ಸಿಡೆಂಟ್ ಮೈಸೂರಲ್ಲಿ ನಡೆದಿದ್ದು.
ಹಾಂ.
ರಘು ದೊಡ್ಡಾಲದ ಮರದ ರಸ್ತೆಯಲ್ಲಿರೋ ರಘು ಎಸ್ಟೇಟ್, ರಘುವೀರ್ ಎಸ್ಟೇಟ್. ಆ ಎಸ್ಟೇಟಲ್ಲಿ ಒಂದು ಸಮಾಧಿ ಇದೆ. ಅದು ರಘುವೀರ ಅಮ್ಮನ ಸಮಾಧಿ. ಈಗ ಸಾಮಾನ್ಯವಾಗಿ ಒಂದು ಯಾವುದೋ ಊರಿಗೆ ಹೋಗೋ ಒಂದು ಸೀಟು ಟವೆಲ್ ಹಾಕಿ ರಿಸರ್ವ್ ಮಾಡ್ತೀವಲ್ಲ, ಅದೇ ಥರ ಸೇಮ್ ಒಂದು ಟವೆಲ್ ಹಾಕಿ ಇವರ ತಂದೆ, ರಘುವೀರ ತಂದೆ, ಪಕ್ಕದಲ್ಲಿ ಆ ಆ ಸಮಾಧಿ ಏನಿದೆಯೋ ಅದರ ಪಕ್ಕದಲ್ಲಿ ಟವೆಲ್ ಹಾಕಿ ಇಲ್ಲಿ ನನ್ನ ಸಮಾಧಿ ಮಾಡಬೇಕು ಅಂತ ಹೇಳಿದಾರಂತೆ. ಹೆಂಡತಿ ಜೊತೆನೇ ನಾನು ಇರ್ತೀನಿ ಅಂತೇಳಿ. ನಾನು ರಘುವೀರ್ ಎಸ್ಟೇಟಿಗೆ ಹೋದಾಗ ಅದೆಲ್ಲ ಒಂದು ಈ ಅಟ್ಟಣಿಗೆ ಅಂತೇಳಿ ಹೇಳ್ತಾರೆ. ಇದರಲ್ಲಿ ಕಾಂತಾರದಲ್ಲಿ ಒಂದು ಮರದ ಮೇಲೆ ಒಂದು ಮನೆ ಕಟ್ಟಿದ ಥರ ಇದ್ದಿಲ್ಲ, ಕೈಲಾಸ ಅಂತೇಳಿ ಹೇಳ್ತಾಯಿದ್ರು. ಅಂಥ ಒಂದು ಮನೆ ಅಲ್ಲಿ ಕಟ್ಟಿದ್ದಾರೆ, ಮನೆ ಮರದ ಮರದ ಮೇಲೆ. ಅಲ್ಲಿ ಅವರ ಜೀವನ. ವಯಸ್ಸು ತುಂಬ ವಯಸ್ಸಾಗಿತ್ತು, ಕೋಲು ಹುರ್ಕೊಂಡು ನಡೀತಾಯಿದ್ರು ಅವರು. ಮುನಿ ಎಲ್ಲಪ್ಪ ಅಂತ ಅದೇ ದೊಡ್ಡ ಕಾಂಟ್ರಾಕ್ಟ್ರ್. ಆ ಕೊನೆಯ ಲೈಫನ್ನು ಅಲ್ಲೇ ಕಳೆದಿರೋದು ರಘುವೀರ್ ಎಸ್ಟೇಟ್ನಲ್ಲೇ. ಹಾಗೆ ಮಾಡಿದರು. ಅವರು ತೀರ್ಕೊಂಡ ಮೇಲೆ ರಘುವೀರ್ ಅಮ್ಮನ ಪಕ್ಕದಲ್ಲೇ ಅಪ್ಪನ ಸಮಾಧಿಯನ್ನು ಮಾಡಿದರು, ಕಟ್ಟಿದರು. ಅದು ಅದಕ್ಕೊಂದು ಸೂರು ಹಾಕ್ಕೊಂಡು ಅಲ್ಲಿ ಫೋಟೋ ವಿವರ ಎಲ್ಲ ವಿವರ ಎಲ್ಲ ಇದೆ. ಅದರ ಫೋಟೋ ಇದೆ ನಮ್ಮ ಹತ್ರ, ನಿಮಗೆ ನೋಡ್ಬೋದು. ಸೊ ಹೀಗೆ ಗಂಡ ಹೆಂಡತಿಯ ಸಂಬಂಧ ಅಂದರೆ ಆ ರೀತಿ ಇದ್ದವರು. ಅದು ಒಂದು ಪ್ರೇಮ ಕಥೆನೇ ತಂದೆ ತಾಯಿಯದ್ದು. ಅಲ್ಲಿ ಹಾಗೆ ಸಮಾಧಿ ಆಯಿತು. ಈಗ ಏನಿದೆ ಅಲ್ಲಿ ರಘುವೀರ್ ಎಸ್ಟೇಟ್ ಇಲ್ವ? ಅಲ್ಲಿ ನೋಡಿದರೆ ಯಾವುದೋ ಫ್ಯಾಕ್ಟ್ರಿ, ಎಲ್ಲೋ ಏನೂ ಇಲ್ಲ. ಎಷ್ಟು ಸುಂದರವಾಗಿತ್ತು ಅದು. ಅದು ಅದನ್ನು ಒಂದು ಸ್ಟುಡಿಯೋ ಮಾಡಬೇಕು ಅಂತ ಆಸೆ ಇತ್ತು ರಘುವೀರವರಿಗೆ. ರಘುವೀರ ಎಸ್ಟೇಟನ್ನು ಒಂದು ಸ್ಟುಡಿಯೋ ಮಾಡಬೇಕು, ರಘುವೀರ್ ಸ್ಟುಡಿಯೋ ಮಾಡಬೇಕು ಅಂತ ಆಸೆ ಇತ್ತು ಅವರಿಗೆ. ಮಾಡ್ಬೋದಿತ್ತು, ಅವ್ರು ಮನಸ್ಸು ಮಾಡಿದರೆ ದೊಡ್ಡ ವಿಷಯ ಅಲ್ಲ ಅದು. ಅದಕ್ಕಾಗಿಯೇ ಸ್ವಿಮ್ಮಿಂಗ್ ಪೂಲ್ ಮಾಡಿರೋದು. ಆಮೇಲೆ ಚಿತ್ರೀಕರಣ, ಈ ಅಂಡರ್ ವಾಟರ್ ಶೂಟಿಂಗ್ ಇದೆಯಲ್ಲ, ಅದು ಮಾಡಲಿಕ್ಕೆ, ಅಂಡರ್ ವಾಟರ್ ಶೂಟಿಂಗ್ ಮಾಡಲಿಕ್ಕೆ ಹೇಳಿದಂಥ ಒಂದು ಸ್ವಿಮ್ಮಿಂಗ್ ಪೂಲ್ ಅದು ಅದ್ಭುತವಾಗಿತ್ತು. ಅದಕ್ಕೆ ತಕ್ಕ ಕಲರೆಲ್ಲ ಹಾಕಿದ್ರು ಅದಕ್ಕೆ, ಅದನ್ನೆಲ್ಲ ತೋರಿಸಿದರು. ಇಲ್ಲಿಂದ ನೀರು ಬರ್ತಾಯಿದೆ, ಈ ಎಲ್ಲ ವಿವರವನ್ನು ರಘುವೀರ್ ನಮಗೆ ತೋರಿಸಿದರು. ನಾವು ಎಲ್ಲಿ ಸಿನಿಮಾದ ವ್ಯಕ್ತಿತ್ವಗಳನ್ನು ನೋಡಬೇಕಾಗಿತ್ತೋ ಅಲ್ಲಿ ಒಂದು ಫ್ಯಾಕ್ಟ್ರಿಯಾಗಿ ಅದಕ್ಕೆ ಸಂಬಂಧಪಟ್ಟ ನೌಕರರು ಓಡಾಡುವಂಥ ಪರಿಸ್ಥಿತಿ ಬಂದಿದೆ. ಇದೆಲ್ಲ ಆ ತಂದೆಯೂ ನೋಡಿಲ್ಲ, ಆ ರಘುವೀರು ನೋಡಿಲ್ಲ. ನಾವು ನನ್ನನ್ನು ಇದೇ ಹ್ಯಾಟ್ರಿಕ್ ಸೂರ್ಯ ಕರ್ಕೊಂಡೋಗಿ ಎಲ್ಲವನ್ನು ತೋರಿಸಿದ್ದಾನೆ. ಮತ್ತು ಅವರ ಮಿಸ್ಸಸ್ ಅಲ್ಲಿದ್ದರು. ಆ ದೇವಸ್ಥಾನ ಈ ಕಡೆ ಶಿಫ್ಟ್ ಆಗುವ ಹೊತ್ತಿಗೆ ಅವರಲ್ಲಿ ಬಂದಿದ್ದರು ಪ್ರಾರ್ಥನೆ ಮಾಡಲಿಕ್ಕೆ. ನಾನು ಹೋಗಿದ್ದೆ. ಸೊ ಅಷ್ಟು ಹ್ಯಾಟ್ರಿಕ್ ಸೂರ್ಯನ ನನ್ನನ್ನು ಕರ್ಕೊಂಡೋದ್ದು, ಅವ್ರ ಹತ್ರ ಹೋಗಿದ್ದೀನಿ. ಇನ್ನೊಮ್ಮೆ ಯಾವುದೋ ಸಂದರ್ಭದಲ್ಲಿ ಆ ಯಮ್ಮ ಹತ್ರ ಅವರ ಸೆಕೆಂಡ್ ವೈಫ್ ತಂದೆಯ ಇಚ್ಛೆ ಅಂತ ಮದುವೆ ಆದ ಹೆಣ್ಣು ಮಗಳ ಜೊತೆ ಮಾತಾಡುವಂಥ ಅವಕಾಶ ಸಿಕ್ಕಿದರೆ ಮಾತಾಡ್ಬೋದು, ಮಾತಾಡ್ತೀನಿ ನಿಮಗಾಗಿ. ಸೊ ಇಲ್ಲಿವರೆಗೆ ಚೈತ್ರದ ಪ್ರೇಮಾಂಜಲಿ ಕತೆ, ಬದುಕು ಮತ್ತು ಸಿನಿಮಾದ ಕತೆ ಯಾವ ರೀತಿ ಹೊಂದಾಣಿಕೆ ಆಯಿತು, ಯಾವ ರೀತಿ ಪ್ಯಾರಲಲ್ ಆಗಿ ಹೋಯಿತು ಎಂಬುದರ ಬಗ್ಗೆ ಡಿಸೆಕ್ಟ್ ಮಾಡ್ಕೊಂಡು ನಿಮ್ಮ ಮುಂದೆ ಹೇಳಿದ್ದೀನಿ. ಇದು ಈ ಸಂಚಿಕೆಯ ಡಾಕ್ಟರ್ ಸಿನಿಮಾ ಸಂಚಿಕೆ ನೀವು ನೋಡಿದ್ದೀರಿ. ಮುಂದೆ ಯಾವುದು ಸಂಚಿಕೆ ಇದೆಯೋ ಅಲ್ಲಿ ಇನ್ನೊಂದು ಸಿನಿಮಾದ ಡಿಸೆಕ್ಟ್ ಮಾಡಿ ನೋಡುವಂಥ ಅವಕಾಶನ ನಾನು ಮಾಡಿಕೊಡ್ತೀನಿ. ಇಲ್ಲಿಗೆ ಈ ಚೈತ್ರದ ಪ್ರೇಮಾಂಜಲಿ ಸಿನಿಮಾದ ಕಾರ್ಯಕ್ರಮ ಮುಗಿಯುತ್ತೆ. Thank you.